ದಿನಾಂಕ: 31/10/2025 ಮಧ್ಯರಾತ್ರಿ 01:30ಕ್ಕೆ ಬೈಕಿನಲ್ಲಿ ಮೂರು ಕಳ್ಳರು ಮಾಸ್ಕ್ ಧರಿಸಿ ರೋಕಡೆ ಹೌಸ್ಗೆ ನುಗ್ಗಿದ ಮೂರು ಕಳ್ಳರು. ಪ್ರಶಾಂತ್ ಕಾಲನಿಯ ವಿದ್ಯಾನಗರ್, ಹುಬ್ಬಳ್ಳಿ. ಹುಬ್ಬಳ್ಳಿ ಧಾರವಾಡ ದಸ್ತಿ ಪೊಲೀಸರು, ವಿದ್ಯಾನಗರ ದಸ್ತಿ ಪೊಲೀಸರು ಯಾವ ರೀತಿ ಕಾರ್ಯವೈಖರಿಗಳನ್ನು ನಿರ್ವಹಿಸುತ್ತಾರೆ ಎಂದು ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಗಮನಕ್ಕೆ ಬರಬೇಕು. ನೋಡಿ ವೀಕ್ಷಕರೇ, ದಿನಾಂಕ: 31/10/2025 ರಾತ್ರಿ 01:30ಕ್ಕೆ ಬೈಕಿನಲ್ಲಿ ಮೂರು ಕಳ್ಳರು ಮಾಸ್ಕ್ ಧರಿಸಿ ರೋಕಡೆ ಹೌಸ್ಗೆ ನುಗ್ಗಿದ ಕಳ್ಳರು. ಪ್ರಶಾಂತ್ ಕಾಲನಿಯ ವಿದ್ಯಾನಗರ್, ಹುಬ್ಬಳ್ಳಿಯಲ್ಲಿ. ಹುಬ್ಬಳ್ಳಿ ಧಾರವಾಡ ದಸ್ತಿ ಪೊಲೀಸರು, ವಿದ್ಯಾನಗರ ದಸ್ತಿ ಪೊಲೀಸರು ಯಾವ ರೀತಿ ಕಾರ್ಯವೈಖರಿಗಳನ್ನು ನಿರ್ವಹಿಸುತ್ತಾರೆ ಎಂದು ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಆದಂತಹ ಗಮನಿಸಬೇಕು.